ಎದ್ದು ನೆನೆವೆನು ನಾನು ಶಿವಪುತ್ರಗೆ.
Hi guys, welcome back to my YouTube channel. ಇವತ್ತಿನ ಬ್ಲಾಗ್ದಾಗ ಏನಿರ್ತದ ತೋರಿಸ್ತೀನಿ ಬರ್ರಿ. ಹ್ಯಾಪಿ ಯುಗಾದಿ. ಇವತ್ತು ಯುಗಾದಿ ಅಮಾವಾಸ್ಯೆ ನೋಡ್ರಿ ಗೈಸ್. ಅದ್ರ ಸಂಬಂಧ ನಮ್ಮ ಮನ್ಯಾಗ ಪೂಜೆ ಮಾಡ್ತಾರೆ, ಮುತ್ತೈದೆಯರಿಗೆ ಉಣಿಸ್ತಾರೆ, ಸ್ವಾಮಿಗಳಿಗೆ ಕರೆದಿರ್ತಾರೆ. ಅದ್ರ ಸಂಬಂಧ ನಮ್ಮ ಅಕ್ಕ ಕಡುಬು ಮಾಡತ್ತಾಳ, ನಾ ಕರಿಬೇಕಂತೇಳಿ. ಆಮೇಲೆ ನನಗೂ ಪ್ರಾಕ್ಟೀಸ್ ಆದಂಗೆ ಆಕ್ಕದ ನೋಡಾಕ ನಿಂತೀನಿ ನೋಡ್ರಿ ಗೈಸ್.
ಗಾಡಿ ನೋಡಮೇಲೆ ಲಿಮಿಟ್ ಅವ್ರಿಗೆ ಗಾಡಿ ಅದು ಒಳಗೈತೆ ನೋಡ್ ಒಳಗೆ.
ನೋಡ್ರಿ, ಪಪ್ಪ ಗಾಡಿ ಪೂಜೆ ಮಾಡ್ಯಾರ. ಪೂಜೆ ಆಯಿತು, ನಾ ಗಾಲಿ ಕೆಳಗೆ ಲಿಂಬೆಹಣ್ಣು ಇಡ್ಬೇಕಂತ ನಿಂತೀನಿ ನೋಡ್ರಿ ಗೈಸ್. ಲಿಂಬೆಹಣ್ಣು ಇಟ್ಟು ಬಂದು ನಮ್ಮ ಅಕ್ಕ ಚಪಾತಿ ಮಾಡಾಕತ್ಲು, ನಾ ಬೇಯಿಸ್ಕೊಂಡ್ರೆ ಆಯ್ತಂತೆ. ಮತ್ತು ಬಂದು ನಿಂತೀನಿ ನೋಡ್ರಿ ಇಲ್ಲಿ. ನಾವಿಲ್ಲಿ ಚಪಾತಿ ಮಾಡತ್ತೀವಿ, ಅಕ್ಕ ಮಾಡತ್ತಾಳ, ನಾ ಬೇಯಿಸ್ಕೊಳಕತ್ತೀನಿ. ಅಲ್ಲಿ ನಮ್ಮ ಮಮ್ಮಿ ಪೂಜಾ ತಯಾರಿ ಮಾಡ್ಕೊಳತ್ತಾಳ ನೋಡ್ರಿ ಗೈಸ್.
ನೋಡ್ರಿ, ಕಡುಬು ಮಾಡೈತಿ, ಆಮೇಲೆ ಕಡ್ಲೆಬೇಳೆ ಚಟ್ನಿ ಮಾಡೈತಿ, ಆಮೇಲೆ ಬದ್ನೆಕಾಯಿ ಪಲ್ಯ ಮಾಡೈತಿ, ತುಂಗಾಯಿ, ಆಮೇಲೆ ಹುಗ್ಗಿ ಮಾಡೈತಿ. ನೋಡ್ರಿ ಗೈಸ್, ಇಷ್ಟೆಲ್ಲ ವೆರೈಟಿ ಮಾಡೀವಿ. ಸಾಂಬಾರು, ರೈಸು.
ಮುಗಿಸ್ಬೇಕಂದ್ರು ಲಗುನ ಮಾಡಿದ್ರೆ ಪೂಜಾನೆ ಲೇಟ್ ಆಗ್ತದೆ.
ಇವತ್ತು ಪೌಣೆ ಹತ್ತರ ತನಕ ಆಗೈತಿ.
ಹೌದಿಲ್ಲ? ಅವ್ರವ್ರ ಅಣ್ಣ ಹೋಗ್ಯಾರ, ಎಲ್ಲಾರು ಹೋಗ್ಬೇಕಾಗಿ ಮೇಡಮ್.
ಅಯ್ಯೋ, ಪೂಜೆ ಮಾಡ್ತಾರೆ, ನನ್ನ ಕಸ ಕಸ ಅಷ್ಟೇ. ಹೋದ್ ಸರಿ ನಾವು
ಅಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ್ತ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ ಮನಕಾಮನೆಯ ಸಿದ್ಧಿಯ ತೋರೆ, ಕನಕ ವೃಷ್ಟಿಯ ಕರೆಯುತ್ತ ಬಾರೆ ಮನಕಾಮನೆಯ ಸಿದ್ಧಿಯ ತೋ ದಿನಕರ ಕೋಟಿ ತೇಜದಿ ಹೊಳೆವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸಾರಿ ರಂಗವಲ್ಲಿಯ ಹಾಕಿ ತಳಿರು ತೋರಣ ಕಟ್ಟಿ ಬಾರೆ ನಮ್ಮನೆ ತನಕ, ಬಾರೆ ನಮ್ಮನೆ ತನಕ.
ಸಾರಿ ಶ್ರೀರಂಗವಲ್ಲಿಯ ಹಾಕಿ ತಳಿರು ತೋರಣ ಕಟ್ಟಿ ಬಾರೆ ನಮ್ಮನೆ ತನಕ, ಬಾರೆ ನಮ್ಮ ದಂಡಿ ಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ್. ಶ್ರೀ ಮಹಾಲಕ್ಷ್ಮಿ ಮಾತಾ ಕಿ ಜೈ. ಅಷ್ಟಲಕ್ಷ್ಮಿ ಮಾತಾ ಕಿ ಜೈ. ಶ್ರೀ ದಾನಮ್ಮ ದೇವಿ ಮಾತಾ ಕಿ ಜೈ. ಶ್ರೀ ರೇವಣಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ್.
ಬಾಗಿಲು ಬೆಳಗ್ಗೆ ಬಾ.
ಹಾಂ.
ಇಲ್ಲ ತೋರಿಸು.
ಆಗ ಪಂಚಾಯತ್ ಹತ್ರ ಅಗರ ಹೊಡಿತಿ.
ಗ್ಲಾಸ್.
ಭಾಳ ತಿರ್ಗಾಡ್ದವ್ ಶಾಂತ.
ಓ ಬ
ನೋಡ್ರಿ ಗೈಸ್, ಇದು ಕಡ್ಲೆಬೇಳೆ ವಡ ಬಿಸಿ ಬಿಸಿ ಇದ್ದಾಗೆ ಚಲೋ ಆಗ್ತಾವು. ಅದಕ್ಕೆ ಊಟಕ್ಕೆ ಕೂತಾಗೆ ಮಾಡೇ ಕೊಡತ್ತಾರ.
ಹಾ.
ನೋಡ್ರಿ ಗೈಸ್, ಊಟಕ್ಕೆ ಕೂತಾರ ಸ್ವಾಮಿಗಳು, ಮುತ್ತೈದೆಯರು. ಹಾಯ್.
ಮೊದ್ಲಿಂದರ ಭಾಳ ಇದು ನಟ್ ಐದು ಮಂದಿ ಒಂದ್ ಹಾಕಿತ್ತು ಬಿಡು.
ನೋಡ್ರಿ, ಈಗ ಊಟ ನಂದು ಒಂದು ಇಪ್ಪತ್ತಾಗೈತಿ ಟೈಮ್. ಮುಂಜಾನೆ ದಿನ ನಾಷ್ಟ ಇಲ್ಲ, ಏನಿಲ್ಲ, ಒಮ್ಮೆ ಊಟ ಮಾಡತ್ತೀನಿ. ನೋಡ್ರಿ, ಮೇಡಮ್ ಜೊತೆ ಮಾತಾಡ್ಕೋತ ಹಂಗೆ ಊಟ ಮಾಡತ್ತೀನ.
ಏ ಬಿಸಿ ಹಾಕಾಡ್ರಿ ಹಾಕಾಡ್ರಿ. ಭಾರಿ ಐತ್ರಿ ಮನ್ಸು ಬಾತ್ಕೊಳ್ಳಿ ನೋಡಿದ್ರ ಭಾರಿ.
Good morning. ಇವತ್ತು ಯುಗಾದಿ ಪಾಡ್ಯ, ಅದಕ್ಕೆ ಅಕ್ಕಗೆ ಲಿಂಗ ಕಟ್ಸೋದಿತ್ತು, ಅದಕ್ಕೆ ಅಜ್ಜಾರಿಗೆ ಕರ್ಸೀವಿ.
ಶಿವಾಯ ನಮಃ.
ಭಾಗ್ಯ.
ನೀ ಪರದೊಳು ಮಮಕಾರವ ನೀ ಬೇಗನೆ ಬಳಲುವ ಜನರಿಗೆ ನೀನು ಶಿವರೂಪದಿ ಗುರುವಾಗಿರೆ ನೀನು ಜಾವದೆದ್ದು ನೆನೆವೆನು ನಾರ ಸಿದ್ಧ.
ಹಿಂದೆ
ಭಾರತ ಭೂಮಿಗೆ ನೀನೆ ಪ್ರಸಿದ್ಧ. ಕೀರುತಿ ಬೇಡಲು ವೇದಕ ಸಾಧ್ಯ, ಕೀರುತಿ ಬೇಡಲು ವೇದಕ ಸಾಧ್ಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ತ್ವಂ ಪದದ ಅರ್ಥವ ಬೋಧಿಸಿದೆ, ಗುರುವರ ಅರ್ಥವ ಬೋಧಿಸಿದೆ. ಮೋಕ್ಷಾವಾಹನ.
ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ವ ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ. ಶಿವಾಯ. ಭಾರಿ ಡಿಸಿಪ್ಲಿನ್ ರೀ.
ಹೌದಾ ಸರ್, ಭಾಳ ಚಲೋ ಸಿಗ್ತಿರೋದು. ನೀವು ದೇವ್ರ ಮನೆ ಇಲ್ಲೇ ಮಾಡಂದಿದ್ರಲ್ರಿ ಸರ್, ನೀವು ಹೇಳಿದಂಗೆ ಇಲ್ಲೇ ನೀನು ಮತ್ತೆ ಪೂಜೆ ಕೆಳವ.
ಓಂ ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರ ಬಾಂಧವಾಶ ಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ. ಜಯ ಮಂಗಲಂ ಜಯ ನಮಃ ಪಾರ್ವತೇ ಶಿವ ಹರ ಹರ ಮಹಾದೇವ್.
ನಿನ್ನೆ ಇದ್ರ ಪೂಜೆ ಆಗತ್ತೆ ಸರ್, ಇದು ಅಮಾವಾಸ್ಯೆ ಪೂಜೆ ಇದ್ರಿ, ಅದು ಕೆಳಗಿತ್ತೆಲ್ಲ ತೆಗೆದು.
ಚಲೋ ಆತ್ ಬಿಡಮ್ಮ. ಹಾಂ, ಇವ್ರ ಬದ್ದಿಯವ್ರು ಬಂದಿಲ್ಲ ಕಾಣ್ತೈತಿ ಇನ್ನು.
ಏನ್ ಮನಿ ದೇವ್ರು ಇರ್ಬದ್ದೇವ್ರಲ್ರಿ ಸರ್, ರೇವಣ ಸಿದ್ದೇಶ್ವರ ಅದನ್ರಿ.
ಇವ್ರ ಬದ್ದಿಯವ್ರು. ಹಾಂ ಹಾಂ, ಏ ಮಾಡ್ಬೇಕು, ಮಾಡು ಮಾಡು.
ಅದು ಇನ್ನ ಕುಡಿಸ್ಕೊಂಡಿಲ್ರಿ ಸರ್ ನಾವು. ಅದಕ್ಕೆ ಒಂದಿನ ಹೇಳಿದ್ನಲ್ರಿ ನಿಮಗೆ, ಮಾಡೋನ್ರಿ ಸರ್ ಅದನ್ನ.
ಹಾಂ, ರೇವಣ ಸಿದ್ದೇಶ್ವರ ಬೆಸ್ಟ್ ಬೆಸ್ಟ್.
ಹಾಂ, ಇದಿಷ್ಟು ಅಡುಗೆ ಮನೆ ಇಲ್ಲೇ ಮಾಡಂದಿದ್ರಲ್ರಿ ಸರ್, ಮತ್ತೆ ಜಾಗನೇ ಇದ್ದಿದ್ದಿಲ್ಲಲ್ಲ. ಮ್ಯಾಲ ಒಂಚೂರು ಹಾಕಿ ಬರ್ತೀರಿ ಸರ್?
ಇರ್ಲಿ ಬಿಡ.
ಬೇಡ ಸರ್.
ರೇವಣ ಸಿದ್ದಪ್ಪನ ಒಬ್ಬನ ಕರ್ಕೊಂಬರ್ರಿ.
ಹಾಂ ರೀ, ಇದೊಂದೇ ಇದೊಂದು ಐತ್ರಿ.
ಹಾಂ.
ಅಂಟಿ ಕಳಿಸ್ತೀರಾ?
ಕೂಡ್ರಿ, ಐ ಕೂಡ್ರಿ, ಅಷ್ಟು ಕೂಡ್ರಿ
ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.
ಕೂಡ್ರಿ, ಎರಡು ನಿಮಿಷ, ಎರಡು ನಿಮಿಷ ಕೂಡ್ರಿ, ಬಂದೆ.